ಯಾರು ಬರಬೇಕಾಗಿತ್ತು, ಇತ್ತು, ಇಲ್ಲ ಅಂತ ಹೇಳ್ಬೇಕಾದ್ರೆ ಅಲ್ಲಿ LOBBY ಆಗಿರ್ಬೇಕು.
ಆಗಿರುತ್ತೆ ಮೋಸ್ಟ್ಲಿ,
ಸೊ LOBBY ಇದೆ ಅಂತ ನೀವು ಒಪ್ಕೊಂತೀರ?
ಖಂಡಿತ ಒಪ್ಕೋತೀನಿ. LOBBY ಇದೆ, LOBBY ಕೋರರೇ ಇದ್ದಾರೆ ಇಲ್ಲಿ ಕರ್ನಾಟಕದಲ್ಲಿ. ಇದು ಬರೀ ಸ್ಟೇಟ್ ಅವಾರ್ಡ್ಗೆ ಅಷ್ಟೇ ಅಲ್ಲ, ನ್ಯಾಷನಲ್ ಅವಾರ್ಡಿಗೆ ಕೂಡ LOBBY ಕೋರರು ಇರ್ತಾರೆ. ಅದು ಯಾಕೆ ನಾನು ಒಂದು ವರ್ಷ ಚೇರ್ಮನ್ ಆಗಿದ್ದವನು, ಸ್ಟೇಟ್ ಅವಾರ್ಡ್ ಕಮಿಟಿ ಚೇರ್ಮನ್ ಆಗಿದ್ದವನು. ಆಮೇಲೆ ನ್ಯಾಷನಲ್ ಅವಾರ್ಡ್ ಕಮಿಟಿನಲ್ಲಿ ಎರಡು ಸರಿ ಜೂರಿ ಮೆಂಬರಾಗಿ ಹೋಗಿರೋನು ನಾನು. ಸೊ ಗೋವಾದಲ್ಲಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಿಗೆ ಸೆಲೆಕ್ಷನ್ ಕಮಿಟಿಲಿ ಇದ್ದವನು ನಾನು. ನನಗೆ ಗೊತ್ತಿದೆ ಎಷ್ಟು ಜನ ಫೋನ್ ಮಾಡ್ತಾರೆ, ಯಾವ ಥರ ಫೋನ್ ಮಾಡ್ತಾರೆ, ಎಲ್ಲೆಲ್ಲಿಂದ ಮೂರು ಮೂರು ವರ್ಷ, ಐದೈದು ವರ್ಷ, ಎಂಟೆಂಟು ವರ್ಷ, ಹತ್ತತ್ತು ವರ್ಷ ಮುಖನೇ ನೋಡಲ್ಲ, ಒಂದು ಫೋನು ಮಾಡಿಲ್ದೇ ಇರೋಂಥವ್ರೆಲ್ಲ ಆವಾಗ ಫೋನ್ ಮಾಡೋಕ್ಕೆ ಶುರು ಮಾಡ್ತಾರೆ.
ಯಾವ ಥರ LOBBY ನಡೆಯುತ್ತೆ?
ಎಲ್ಲ ಥರದ ಲಾಬಿನೂ ನಡೆಯುತ್ತೆ. ಫಸ್ಟ್ ಆಫ್ ಆಲ್ ಅಲ್ಲಿ LOBBY ನಡೆಯೋದಂದರೆ ಆ ಕಮಿಟಿಗೆ ಮೆಂಬರ್ಸ್ನ ಸೆಲೆಕ್ಟ್ ಮಾಡ್ತಾರಲ್ಲ, ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ನಮ್ದು ಯಾವ್ದಾದ್ರು ಒಂದು ಸಿನಿಮಾ ಇದೆ ಅಂತ ಅಂದ್ಕೊಂಡ್ರೆ ಆ ಸಿನಿಮಾಗೆ ಸಂಬಂಧಪಟ್ಟಂಗೆ ಯಾರು ಫೇವರಾಗಿ ಆಗ್ಬೋದು ಅಂತ ಒಂದು ಜನನ ಐಡೆಂಟಿಫೈ ಮಾಡ್ತಾರೆ. ಐಡೆಂಟಿಫೈ ಮಾಡಿ ಅವರನ್ನು ಕಮಿಟಿಲಿ ಬರೋ ಥರ ನೋಡ್ಕೋತಾರೆ.
ಫಸ್ಟ್ ಚೇರ್ಮನ್ ನೋಡ್ಕೊಂಡು ಚೇರ್ಮನ್ ಮುಖಾಂತರ ಮಿಕ್ಕಿದ್ ನೋಡ್ಕೊಳ್ಳೋದ?
ಇಲ್ಲ, ಚೇರ್ಮನ್ನ ನೋಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಆ್ಯಕ್ಚುಲಿ ಯೂಶಲಿ ಚೇರ್ಮನ್ ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ. ಚೇರ್ಮನ್ನನ್ನು ಒಬ್ಬೊಬ್ಬರನ್ನ ಮಾಡಿ, ಯಾಕಂದರೆ ಒಬ್ಬೊಬ್ಬರು ಒಬ್ಬೊಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ಎಷ್ಟೊಂದು ಜನ
ಅಲ್ಲ, ಈಗ ಯಾರು ಯಾರಿಗೆ ಫೇವರ್ ಮಾಡೋಂಥವ್ರು ಇರ್ತಾರೆ
ಮೆಂಬರ್ಸ್.
ಅಲ್ಲ ಮೆಂಬರ್ಸ್ ರೀ.
ಹೌದು, ಮೆಂಬರ್ಸ್ ಒಂದು ಎರಡು ಮೂರು ಜನ ಮೆಂಬರ್ಸ್ ಒಬ್ಬರು ಯಾರನ್ನಾರು ಒಂದು ಸಿನಿಮಾ ಸ್ಟ್ರಾಂಗಾಗಿ ರೆಕಮೆಂಡ್ ಆಗ್ತಾರೆ ಅಂತಂದರೆ, ಸೊ ಅವಾಗ ಚೇರ್ಮನ್ ಮಾತ್ರ ಯಾರು ಕೇಳಲ್ಲ, ಇಲ್ಲ ಅಂತ ಚೇರ್ಮನ್ ಹೇಳಿದ್ರು ಇಲ್ಲ ಇದಕ್ಕೆ ಬರಬೇಕು ಅಂತ ಹಠ ಮಾಡ್ತಾರೆ ಅಂದರೆ ಅವಾಗ ಏನು ಮಾಡ್ತೀವಿ, ಆಟೋಮೆಟಿಕಲಿ ವೋಟಿಂಗ್ ಮಾಡ್ತೀವಿ. ವೋಟಿಂಗ್ ಮಾಡಿದಾಗ ಮೆಜಾರಿಟಿ ಯಾರ ಕಡೆಗೆ ಬರುತ್ತೋ ಅವ್ರ ಕಡೆಗೆ ಆಗುತ್ತೆ. ಸೊ ಮೆಜಾರಿಟಿ ಮೆಂಬರ್ಸೇ ಕೌಂಟ್ ಆಗ್ತಾರಲ್ಲಿ ಕೊನೆಗೆ. ಎಲ್ಲನೂ ಹಂಗಾಗಲ್ಲ, ಎಲ್ಲನೂ ಸುಮಾರು ಸಿನ್ ಅವಾರ್ಡ್ಗಳನ್ನ ಡಿಸ್ಕಸ್ ಮಾಡ್ಕೊಂಡು ಮಾಡ್ತೀವಿ ನಾವು. ಪ್ರಶಸ್ತಿಗಳನ್ನ ಒಂದು ಕ ಕನ್ಸೆನ್ಸಿಗೆ ಬಂದುಬಿಡ್ತೀವಿ, ಇದು ಇದು ಇಂತಿಂಥ ಕಾರಣಕ್ಕೆ ಇದಿರುತ್ತೆ ಅಂತ. ಸೊ ನಾನು ಚೇರ್ಮನ್ ಆಗಿದ್ದಾಗ ಹೇಳಿದೆ, ಒಂದು ಪ್ರತಿಯೊಂದು ಪ್ರಶಸ್ತಿನೂ ಬಂದಾಗ ಅದಕ್ಕಿಂತ ಹಿಂದೆ ಕಾರಣಗಳು ಹೇಳ್ತಿರ್ಲಿಲ್ಲ. ಸೊ ಇಂತಿಂಥ ಅಂಶಗಳನ್ನ ಇಟ್ಕೊಂಡು ಈ ಸಿನಿಮಾಗೆ ಅವಾರ್ಡ್ ಬರುತ್ತೆ, ಒಂದು ಸಿನಿಮಾಟೋಗ್ರಫಿಗೆ ಅವಾರ್ಡ್ ಬಂದರೆ ಇಂತಿಂಥ ಅಂಶಗಳು ಇದರಲ್ಲಿ ಸಿನಿಮಾಟೋಗ್ರಫಿನಲ್ಲಿ ಪ್ಲಸ್ ಪಾಯಿಂಟ್ ಇದೆ, ಆ ಕಾರಣಕ್ಕೆ ಇದಕ್ಕೆ ಕೊಡ್ತಿದ್ದೀವಿ ಅಂತಲೇ ನಾನು ಅದನ್ನು ನೋಟ್ ಮಾಡ್ಕೊಂಡಿದ್ದೆ ನಾನು ಆ್ಯಕ್ಚುಲಿ.
ಅಲ್ಲ, ಈಗ ಆಯ್ಕೆನಲ್ಲೇ ನಿಮಗೆ LOBBY ಇರುತ್ತೆ ಅಂತ ಗೊತ್ತಾಗುತ್ತೆ.
ಎಸ್ ಮಿ ಟಿ ಕೊಡೋಕ್ಕೆ ಆಕೆನಲ್ಲಿ ಇರುತ್ತೆ LOBBY.
ಆದ್ಮೇಲೆ ಒಳಗಡೆ ಯಾವ್ಯಾವ ಥರ ಬರ್ಬೋದು LOBBY? ಹಣ.
ಹಣದ್ದು ಗೊತ್ತಿಲ್ಲ ನನಗೆ, ಹಣದ್ದು ಹಣ ಇದೆ, ಹಣ ಇದೆ, ಹಣ ಇದೆ ಅಂತ ಹೆಂಗೆ ಹೇಳ್ಬೋದು ಅಂದರೆ, ಯಾಕಂದರೆ ಬೇರೆಯವರು ಹೇಳ್ತಿರೋದು ಅಥವಾ ಟಿ ವಿಲಿ ಬರೋದು ಅಥವಾ ಪೇಪರಲ್ಲಿ ಬರೋದು, ಇನ್ಯಾರೋ ಅಪಾದನೆ ಮಾಡ್ತಾರೆ, ನಾ ಅವ್ರ ಸಿನಿಮಾಗಳಿಗೆ ಬರದೇ ಇದ್ದಾಗ ನನ್ನ ಸಿನಿಮಾಗೆ ಬಂದಿಲ್ಲ, ಅದು ಇದು ಇದಾಗಿದೆ, ಅಲ್ಲಿ LOBBY ಆಗಿದೆ, ಅದು ದುಡ್ಡು ತೊಗೊಂಡು ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ಮಾತನ್ನ ನಂಬಿ ನಾನು ಹೇಳ್ತಿಲ್ಲ, ನನ್ನ ಅನುಭವ ಹೇಳ್ತಿದ್ದೀನಿ. ನಾನು ಚೇರ್ಮನ್ ಆಗಿದ್ದಾಗ ಒಂದು ಬೆಳಗ್ಗೆ ಒಬ್ಬ ವ್ಯಕ್ತಿ ನಮ್ಮ ಮನೆಗೆ ಬಂದ.
ನನಗೆ ಪರಿಚಯ ಇದ್ದ ವ್ಯಕ್ತಿ ನಮ್ಮ ಮನೆಗೆ ಬಂದು, ಹಾಂ ಇಂಡಸ್ಟ್ರಿ ಅಂದರೆ ಡಿಸ್ಟ್ರಿಬ್ಯೂಷನ್ ಕಡೆ ಆ ಥರದ್ದು ನೋಡ್ಕೊಳ್ಳೋಂಥ ವ್ಯಕ್ತಿ ನಮ್ಮ ಮನೆಗೆ ಬಂದು ಬೆಳಗ್ಗೆ ಬೆಳಗ್ಗೆ ಏನು ರೀ ಅಂತ ಕೇಳಿದೆ.
ಇಂಡಸ್ಟ್ರಿಯವರು ಇಂಡಸ್ಟ್ರಿಯವರೇ
ಇಲ್ಲ ಸರ್, ಅದು ಇಲ್ಲಿ ಮಾತಾಡಬೇಕಿತ್ತು, ಏನು ಹೇಳಿ ಅಂತಂದೆ. ಏನಿಲ್ಲ ಸರ್, ಈ ಥರದ ಯಾರೋ ಬಂದಿದ್ದಾರೆ, ಅವ್ರ ಸಿನಿಮಾ ಇದೆ ಅವಾರ್ಡಿಗೆ ನೋಡೋಕ್ಕೆ, ಕೆಳಗಡೆ ಅವ್ರು ಬಂದಿದ್ದಾರೆ, ನೀವು ಡೈರೆಕ್ಟಾಗಿ ಬಂದರೆ ನಿಮ್ಗೆ ಸ್ವಲ್ಪ ನಿಮ್ಮ ಮುಂಗೊಪ್ಪ ನೀವು ಬೈದು ಇದು ಕಳಿಸ್ಬಿಡ್ತೀರಾ, ಬೈತೀರಾ ಅಂತಂದು ಹೆದರ್ಕೊಂಡು ನಿಮ್ಮ ಮನೆ ಎದುರುಗಡೆ, ನಮ್ಮ ಮನೆ ಎದುರುಗಡೆ ಒಂದು ಹೋಟ್ಲಿತ್ತು, ಅಲ್ಲಿ ಹೋಟ್ಲಲ್ಲಿ ಕೂತಿದ್ದಾರೆ, ನೀವು ಹ್ಞೂ ಅಂದರೆ ಕರ್ಕೊಂಬರ್ತೀನಿ ಅಂತ. ನಾನು ಹೇಳಿದೆ, ತುಂಬ ಒಳ್ಳೆ ಕೆಲಸ ಮಾಡಿದ್ರಿ ನೀವು ಕರ್ಕೊಂಡು ಬರ್ತಿದ್ದಿದ್ದು, ಬಂದಿದ್ದರೆ ನಾನು ಬರೀ ಬೈಯೋದಷ್ಟೇ ಅಲ್ಲ, ಇದನ್ನೆಲ್ಲ ಹೊರಗಡೆನೆಲ್ಲ ಹೇಳ್ತಿದ್ದೆ ನಾನು, ತಪ್ಪಾಗ್ತಿತ್ತು ಅದು, ನೀವು ತುಂಬ ಒಳ್ಳೆ ಕೆಲಸ ಮಾಡಿದ್ರಿ ಸರ್. ಇಲ್ಲ ಸರ್, ಅವರು ಅವ್ರಿಗೇನಾದ್ರು ಒಂದು ಮೂರರಲ್ಲಿ ಒಂದು ಪ್ರಶಸ್ತಿ ಬಂದರೆ ಹತ್ತತ್ರ ಒಂದೂವರೆ ಲಕ್ಷ ತನಕ ಕೊಡೋಕ್ಕೆ ತಯಾರಾಗಿದ್ದಾರೆ ಅವರು ಅಂತ ಆ ಕಾಲದಲ್ಲಿ ಹೇಳಿದ್ರು ನನಗೆ.
ಯಾವ ಕಾಲ ಅಂದರೆ
ಟೂ ತೌಸಂಡ್ ಫೈವ್ ಹತ್ತತ್ರ. ಒಳ್ಳೆ ಕೆಲಸ ಮಾಡಿದ್ರಿ, ನೀವು ಬರೋದು ಬೇಡ ಅಂತ. ಆಮೇಲೆ ತೀರಾ ಬೆಳಗ್ಗೆ ಫೋನ್ ಬರೋಕ್ಕೆ ಶುರು ಆಗೋದು, ಬ ಬ ನಿಮ್ಮನ್ನು ನೋಡಬೇಕು, ಬರ್ತೀವಿ ರೀ, ನಮ್ಮ ಮನೆ ಮೂರನೇ ಫ್ಲೋರು, ಹತ್ತಕ್ಕಾಗಲ್ಲ ಕಷ್ಟ, ಅಪಾರ್ಟ್ಮೆಂಟು, ನಮ್ದು ಲಿಫ್ಟ್ ಇಲ್ಲ ಅಂತೆಲ್ಲ ಹೇಳ್ತಿದ್ದೆ. ಕೇಳ್ತಿಲ್ಲಪ್ಪ, ಮಾಡಿದ್ರು. ಸೊ ಅವಾಗ ನಾನೇನು ಮಾಡ್ತಿದ್ದೆ, ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಐದುವರೆಗೆ ಸ್ನಾನ ಮಾಡಿಬಿಟ್ಟು ಆರು ಗಂಟೆಗೆ ನಾನು ಕಾರ್ ತೊಗೊಂಡು ಕಬ್ಬನ್ ಪಾರ್ಕಿಗೆ ಬರ್ತಿದ್ದೆ. ಕಬ್ಬನ್ ಪಾರ್ಕ್ ಗೇಟ್ ತೆಗೆದಿರ್ತಿರ್ಲಿಲ್ಲ ಕಾರ್ಗೆ, ಗೊತ್ತಾ ನಿಮ್ಗೆ ಅಷ್ಟು ಬೇಗ ಅಲ್ಲ, ರಾತ್ರಿ ಹೊತ್ತು ಬಾಗ್ಲ ಕಾರಲ್ಲಿ ಅಲ್ಲಿ ಹೊರಗಡೆ ನಿಲ್ಲಿಸ್ಬಿಟ್ಟು ಅಲ್ಲಿ ಒಳಗಡೆ ಹೋಗಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ಟು, ಅಲ್ಲೆಲ್ಲ ಒಂದು ಪಬ್ಲಿಕ್ ಇದು ಇದೆಯಲ್ಲ, ಲೈಬ್ರರಿ ಇದೆಯಲ್ಲ, ಅಲ್ಲಿ ಹೊರಗಡೆ ಒಂದು ಟಾಯ್ಲೆಟ್ ಇತ್ತು, ಅಲ್ಲಿ ಹೋಗಿ ಹುಚ್ಚ ಗಿಚ್ಚ ಒಂದು ಟಾಯ್ಲೆಟ್ ಇದ್ರೆ ಅಲ್ಲಿ ಟಾಯ್ಲೆಟ್ಗೆ ಹೋಗ್ಬಿಟ್ಟು ಹತ್ತು ಗಂಟೆಗೆ ಬಾದಾಮಿ ಹೌಸಿಗೆ ಬರ್ತಿದ್ದೆ. ಯಾಕೆಂದರೆ ಮನೇಲಿದ್ದರೆ ಇವ್ರು ಫೋನ್ ಮಾಡ್ತಾ ಇರ್ತಾರೆ, ದಿಢೀರಂತ ಮನೆಗೆ ಬರ್ತಾರೆ, ಮುಖ ನೋಡಬೇಕಾಗತ್ತೆ, ಅದ್ರಲ್ಲಿ ಪರಿಚಯದವರು ಇರೋರು ಇರ್ತಾರೆ, ಪರಿಚಯ ಇಲ್ಲದೇ ಇರೋರು ಇರ್ತಾರೆ.
ಎಷ್ಟು ದಿವಸ ಮಾಡಿದ್ರಿ ಇದು
ಸುಮಾರು ಎಂಟತ್ತು ದಿವಸ ನಾನು ಕಬ್ಬನ್ ಪಾರ್ಕ್ ಹೋಗ್ಬಿಟ್ಟು ಬೆಳಗ್ಗೆ ಡೈರೆಕ್ಟಾಗಿ ಇದಕ್ಕೆ ಬಂದಿದ್ದೆ.
ಸರ್? ಆಮೇಲೆ ಬೇರೆ ಇನ್ಯಾವ LOBBY
ತುಂಬ ಜನ, ಅದು ನನ್ನ ಹೆಸರು ಹೇಳಲ್ಲ ನಾನು ಆ್ಯಕ್ಚುಲಿ, ತುಂಬ ಜನ ಮಾಡಿದ್ದಾರೆ ನನಗೆ.
ಹೆಸರು ಬೇಡ ಹೇಳಿ.
ಸುಮಾರು ಸಿನಿಮಾಗಳು ಮಾಡಿರೋರು, ಡೈರೆಕ್ಟ್ರುಗಳು, ಒಂದು ಸಕ್ಸಸ್ಫುಲ್ ಸಿನಿಮಾಗಳು ಮಾಡಿರೋಂಥ ಡೈರೆಕ್ಟ್ರು ಆ ತನಕ ಮಾಡಿದ್ರೆ ಅವರು ಅವರು hero cum director cum actor ಆಗಿದ್ದರು, ಕಾಮಿಡಿ. ಅವ್ರದ್ದು ಯಾವತ್ತೇನು ಅಂತ ನಾನು ಯಾವತ್ತೋ ಒಂದು ದಿವಸ ಇಲ್ಲೆಲ್ಲೋ ದೇವಗಿರಿ ಮಂಜುನಾಥ ಸ್ವಾಮಿ ದೇವಸ್ಥಾನದ ಹತ್ರ ಯಾರ್ದೊಂದು ಮುಹೂರ್ತ ಆಗಿತ್ತು. ನಾವು ಡೈರೆಕ್ಟರ್ ಅಸೋಸಿಯೇಷನಲ್ಲಿ ಅವಾಗ ಆಫೀಸ್ ಬೇರರಾಗಿದ್ದೆ. ಆ ಮುಹೂರ್ತಕ್ಕೆ ಹೋಗಿದ್ದಾಗ ಡೈರೆಕ್ಟ್ ನಮ್ಮ ಆಫೀಸ್ ಬೇರೆಯವ್ರದ್ದೇ ಡೈರೆಕ್ಟರ್, ಅದರಲ್ಲಿ ಅವ್ರದ್ದೇ ಸಿನಿಮಾ ಇತ್ತು. ಮುಹೂರ್ತಕ್ಕೆ ಹೋದಾಗ ಆ ಪಿಕ್ಚರೆಲ್ಲ ಪಾರ್ಟ್ ಮಾಡ್ತೀವಿ ಅವ್ರು ಕೇಳಿ, ಅವಾಗ ನಾನು ಹೇಳಿದೆ, ರೀ ನಾವು ಒಂದು ಸಿನಿಮಾ ಮಾಡೋಣ, ನನ್ನ ಕತೆ ಇದೆ ನಿಮಗೆ ಸೂಟ್ ಆಗೋಂಥದ್ದು ಅಂತೆಲ್ಲ ಹೇಳಿದ್ದೆ. ಮಾಡೋಣ ಸರ್ ಹಂಗೆ ಹಂಗೆ ಅಂತಂದವರು. ಮೂರು ವರ್ಷ ಆದಮೇಲೆ ನಾನು ಫೋನ್ ಮಾಡಿ ಫೋನ್ ತೆಗಿತಾ ಇರಲಿಲ್ಲ. ದಿಢೀರಂತ ಫೋನ್ ಮಾಡಿ ಸರ್ ಡೇಟು ಮಾಡ್ಕೊಳ್ಳೋಣ ಅಂತಂದರು. ನಾನು ಇದಕ್ಕೇನು ಇವಾಗ ನೋಡ್ತಿದ್ದಾರೆ, ಈಗ ನಾನು ಬ್ಯುಸಿ ಇದ್ದೀನಿ ಸ್ವಲ್ಪ ಈ ಅವಾರ್ಡ್ಗೆಲ್ಲ, ನನಗೆ ಗೊತ್ತಿಲ್ಲ ಇಂಥ ಇಂಟೆನ್ಷನ್ ಇದೆ ಅವ್ರಿಗೆ ಅಂತ. ಅವಾರ್ಡ್ ಸಿನಿಮಾಗಳು ನೋಡ್ತಿದ್ವಿ, ಇದೆಲ್ಲ ಆದಮೇಲೆ ಬೇಕಾದ್ರೆ ಮಾತಾಡೋಣ, ಸದ್ಯಕ್ಕೆ ನಾನು ಭೇಟಿಯಾಗೋಕ್ಕಾಗಲ್ಲ ಅಂತಂದೆ. ಆಮೇಲೆ ನಿಧಾನಕ್ಕೆ ಇಲ್ಲೇ ರಿಜಾಯ್ಸ್ ಅಂತ ಒಂದು ಥಿಯೇಟ್ರ್ ಇತ್ತು ಮಲ್ಲೇಶ್ವರದಲ್ಲಿ, ಯಾವುದೋ ಒಂದು ಶೋ ನೋಡಿದ್ವಿ ಮೇಲೆ.
ಮಲ್ಲೇಶ್ವರ.
ಶೋ ನೋಡಿ ಏನೋ ಒಂದು ಫಂಕ್ಷನ್ನ ಡೈರೆಕ್ಟರ್ ಅಸೋಸಿಯೇಷನ್ಗೆ ಏನೋ ಇದು ಮಾಡ್ಕೊಂಡು ಎಲ್ಲ ಈಚೆ ಬರ್ಬೇಕಾದ್ರೆ ಅವರು ಡೈರೆಕ್ಟ್ರ್ ಡೈರೆಕ್ಟ್ರು ಪ್ರೊಡ್ಯೂಸರು ಆ್ಯಕ್ಟ್ರು ಆ ಥರದ್ದು. ಆ ಲಿಫ್ಟಲ್ಲಿ ಒಬ್ಬರೇ ಸಿಕ್ಕಿದ್ರು. ಸಿಕ್ಬಿಟ್ಟು ಎಲ್ಲ ಮಾತಾಡಿ, ಸರ್ ನಂದು ಏನಾರು ಮಾಡಿ ಮೂರಲ್ಲಿ ಯಾವ್ದಾದ್ರು ಒಂದು ಅವಾರ್ಡ್ ಬರಬೇಕು, ಅದು ನೋಡೋಣ ಎಲ್ಲರೂ ಡಿಸೈಡ್ ಮಾಡಬೇಕು, ನನ್ನ ನಂದೇನಿದೆ ಮೆಜಾರಿಟಿ ಬರೀ ಅಧ್ಯಕ್ಷ ಅಷ್ಟೇ, ನಮ್ಮದೇನು ಲಾಸ್ಟಲ್ಲಿ ಈಕ್ವಲ್ ಆದಾಗ ಒಂದು ಕಡೆ ಓಟ್ ಹಾಕೋದು ಅಷ್ಟೇ ಇರುತ್ತೆ, ನಮ್ಮದೇನಿರುತ್ತೆ ಎಲ್ಲ ಟೀಮವ್ರು ಏನು ಡಿಸೈಡ್ ಮಾಡ್ತಾರೆ ಅದಾಗತ್ತೆ, ಅರ್ಹತೆ ಇದ್ದರೆ ಬರುತ್ತೆ ಬಿಡಿ ಅಂತೆಲ್ಲ ಹೇಳಿದೆ. ಇಲ್ಲ ಸರ್, ಗೌರ್ಮೆಂಟ್ ಲೆವೆಲಿಂದ ಆಗ್ಬೇಕ್ರಿ ಅದು, ಹಂಗೆಲ್ಲ ನಾವು ಮಾಡೋಕ್ಕೆ ಬರಲ್ಲ, ಅವರಿಂದ ಅಪಾಯಿಂಟ್ ಆಗಿರ್ತಾರಲ್ಲ ಅಂತಾರೆ. ಸರ್ ಗೌರ್ಮೆಂಟ್ ಏನು ಸರ್, ಗೌರ್ಮೆಂಟ್ ನಮ್ಮ ಕೈಯಲ್ಲೇ ಇದೆ ಅಂತ ಎಲ್ಲ ಹೇಳಿದಾರೆ ಅವ್ರು ನನಗೆ. ಇನ್ನೊಬ್ಬರು ಅವರೂ ಡೈರೆಕ್ಟ್ರು, ಅವರು ಸುಮಾರು ದೊಡ್ಡ ದೊಡ್ಡ ಸಕ್ಸಸ್ಫುಲ್ ಸಿನಿಮಾಗಳು ಕೊಟ್ಟಿದ್ದಾರೆ, ಚ ತುಂಬ ಚಲಾವಣೆಯಲ್ಲಿ ಇದ್ದವರು ಒಂದು ಕಾಲದಲ್ಲಿ, ಎಲ್ಲ ಹೀರೋಗಳದ್ದು ಮಾಡಿದ್ದಾರೆ ಅವರು. ಅವರೂ ಅಷ್ಟೇ ಸುಮಾರು ಸರಿ ಇಲ್ಲ ಒಂದು ಭೇಟಿ ಭೇಟಿ ಆಗಬೇಕು ಆಗಬೇಕು ಕೊನೆಗೆ ಅವತ್ತೇ ಅದು ರಿಜಾಯ್ಸ್ ಪ್ರೋಗ್ರಾಮ್ ದಿವಸನೇ ಅಲ್ಲಿ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ನೋಡಿ ದಾರಿಲಿ ಎಲ್ಲರೂ ಸಿಗ್ತೀನಿ, ಹತ್ತೇ ನಿಮಿಷ ಸಿಗ್ತೀನಿ ಮಾತಾಡೋದು. ಆನಂದರಾವ್ ಸರ್ಕಲಲ್ಲಿ ಯಾವುದೋ ದ್ವಾರಕಾ ಅಂತ ಹೋಟ್ಲಿತ್ತಲ್ಲಿ, ಅಲ್ಲೆಲ್ಲ ಮೇಲ್ಗಡೆ ಕುತ್ಕೊಂಡು ಕಾಫಿ ಕುಡಿತಾ ಎಲ್ಲ ಹೇಳಿದಾಗ, ಸರ್ ತುಂಬ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ, ಈ ಸಿನಿಮಾ ಮಾಡಿದ್ದೀನಿ, ನಾನು ಪ್ರೊಡ್ಯೂಸರು ಡೈರೆಕ್ಟ್ ಮಾಡಿದ್ದೀನಿ, ಇದಕ್ಕೆ ಏನಾದ್ರು ಒಂದು ಅವಾರ್ಡ್ ಬರಬೇಕು ಸರ್, ಬಂದರೆ ಏನಾದ್ರು ಸ್ವಲ್ಪ ಸೇಫ್ ಆಗ್ತೀನಿ. ಆದರೆ ಆವಾಗಲೂ ಅದನ್ನೇ ಮಾತಾಡಿದೆ. ಆ ಸಿನಿಮಾಗೂ ಅವಾರ್ಡ್ ಬರಲಿಲ್ಲ. ನನ್ನನ್ನು ಯಾರ್ಯಾರು ಬಂದು ನೇರವಾಗಿ ಅಪ್ರೋಚ್ ಮಾಡಿದ್ದಾರೆ ಅವ್ರಿಗೆ ಪ್ರಶಸ್ತಿಗಳು ಬಂದೇ ಇಲ್ಲ ಅದರಲ್ಲಿ. ಅದು ನನ್ನ ಮನಸ್ಸಲ್ಲೂ ಇಟ್ಕೊಂಡಿದ್ದೆ.
ಅಲ್ಲ, ಬೇಕು ಅಂತ ಕೊಡಲಿಲ್ವೋ, ಇಲ್ಲ ಬಂದು ಅಪ್ರೋಚ್ ಮಾಡಿದ್ರು ಅಂತ, ಇಲ್ಲ ಕ್ವಾಲಿಟಿ ಇರಲಿಲ್ವೋ?
ಅಪ್ರೋಚ್ ಮಾಡಿರೋ ಅಂತಲೇ ಕೊಡಲಿಲ್ಲ. ಅಲ್ಲ, ಓಪನ್ ಆಗಿ ಹೇಳ್ತಿದ್ದೀನಿ ಇವತ್ತು ನಾನು. ಎಲ್ಲೂ ಇವತ್ತಿನ ತನಕ ಎಲ್ಲೂ ಎಲ್ಲೂ ಮಾತಾಡಿಲ್ಲ ನಾನು ಇದನ್ನು, ಯಾವುದು ಚಾನಲಲ್ಲಾಗಲಿ ಯಾವ ಇದರಲ್ಲಾಗಲಿ ಎಲ್ಲೂ ಮಾತಾಡಿಲ್ಲ ನಾನು. ಸೊ ಬಂದು ಕೇಳಿದ್ರು, ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಬಂದರು ಅನ್ನೋ ಕಾರಣಕ್ಕೇ ಕೊಡಲಿಲ್ಲ. ಆಮೇಲೆ ನೋಡ್ತಾ ಇರಬೇಕಾದ್ರೆ ಅಲ್ಲಿ ಆಫೀಸರ್ಸು ಮತ್ತು ಇವ್ರು ಇರ್ತಾರಲ್ಲ ಆ ಸ್ಟಾಫ್, ಅಲ್ಲಿ ಎಷ್ಟೊಂದು ವರ್ಕ್ ಆಗುತ್ತೆ ಅಂದರೆ ಆ ಥಿಯೇಟ್ರ್ ಆಪ್ರೇಟ್ರಿಂದ ಹಿಡಿದು ಅಲ್ಲಿ ಕಾಫಿ ತಿಂಡಿ ತಂದು ಕೊಡ್ತಾನೆ ಅವನ ಕಡೆಯಿಂದ ಕೂಡ ವರ್ಕ್ ಆಗ್ತಾ ಇರುತ್ತೆ. ಯಾವ್ದು ನೋಡ್ತಾ ಇದ್ದಾರೆ, ಎಷ್ಟಾಗಿದೆ ಸಿನಿಮಾ, ಇಂಟರ್ವಲ್ ಆಗಿದೆ, ಇವನು ಹೋಗಿ ಅಲ್ಲಿಂದ ಅಲ್ಲಿಗೆ ಫೋನ್ ಮಾಡಿ ಹೇಳ್ತಾನೆ. ಸೊ ಈ ಥರದ್ದಿರುತ್ತೆ. ಸೊ ಅಲ್ಲಿ ಎಲ್ಲರಿಗೂ ಒಂದು ನಮ್ಮ ಮೆಂಬರ್ಸ್ಗೂ ಒಂಥರ ಖಡಕ್ಕಾಗಿ ಒಂದು ವಾರ್ನಿಂಗ್ ಕೊಟ್ಟೆ ನಾನು. ಸೊ ಯಾರು ಯಾವ ಸಿನಿಮಾನ ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಈ ಸಿನಿಮಾಗೆ ಬೇಕು ಅಂತ ಹಠ ಮಾಡ್ತಾರೆ, ಆ ಸಿನಿಮಾನ ಉದ್ದೇಶಪೂರ್ವಕವಾಗಿ ತೆಗೆದಿಡಲಾಗುತ್ತೆ, ಆಚೆ ಇಟ್ಬಿಡ್ತೀವಿ ಅದನ್ನು. ಅದು ಸಿನಿಮಾ ಹೆಂಗಿದೆ ಅನ್ನೋದು ಪ್ರಶ್ನೆ ಇಲ್ಲ, ಸಿನಿಮಾ ನೋಡಿರ್ತೀವಿ, ಯಾಕಂದ್ರೆ ನೋಡ್ಬೇಕು, ಅದು ನಮ್ಮ ಕರ್ತವ್ಯ, ನಮ್ಮ ಕಮಿಟಿ ಇದೆ, ಕ ನೋಡ್ತೀವಿ. ಸೊ ಯಾರು ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಬರ್ತಾರೆ, ಯಾರು ಇದನ್ನು ಹಚ್ಕೊಂಡು ಬರ್ತಾರೆ, ಅದು ನಮಗೆ ಗೊತ್ತಾದರೆ ಆ ಸಿನಿಮಾನ ಈ ಅವಾರ್ಡ್ ಇದರಿಂದ ಆಚೆ ಇಟ್ಬಿಟ್ಟು ಉಳಿದಿದ್ದ ಸಿನಿಮಾಗೆ ನಾವು ಕನ್ಸಿಡರ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಅಷ್ಟೆಲ್ಲ ಆದ್ರೂ ಒಂದಷ್ಟು LOBBY ನಡೆದಿದೆ, ಒಂದಷ್ಟು LOBBY ಇನ್ಫ್ಲೂಯೆನ್ಸ್ಗಳು ನಡೆದಿದೆ. ಬಟ್ ಆ ಇನ್ಫ್ಲೂಯೆನ್ಸು LOBBY ನನ್ನ ತನಕ ಬಂದಿಲ್ಲ. ಅದು ಆಮೇಲೆ ಗೊತ್ತಾಯ್ತು, ಅನೌನ್ಸ್ ಆದಮೇಲೆ.
ನಿಮ್ಮ ಪೀರಿಯಡಲ್ಲೇ ಆಗಿದೆ.
ನನ್ನ ಪೀರಿಯಡಲ್ಲೂ ಆಗಿರುತ್ತೆ.
LOBBY ಅಂತೂ ಆಗಿದೆ, ದುಡ್ಡಾಗಿಲ್ಲದೆ ಇರ್ಬೋದು, LOBBY ಆಗಿದೆ, ಇನ್ಫ್ಲೂಯೆನ್ಸ್ ಆಗಿದೆ. ಬಟ್ ಅದು ನನಗೆ ಮುಂಚೆನೇ ಅದು ಇದು LOBBY ಮಾಡ್ತಿದ್ದಾರೆ ಅಂತ ಒಂದು ಗೊತ್ತಿದ್ರೆ ಉದ್ದೇಶಪೂರ್ವಕವಾಗಿ ಹಠ ಮಾಡಾದ್ರೂ ಪರವಾಗಿಲ್ಲ, ರಿಸೈನ್ ಮಾಡಿ ಈಚೆ ಬಂದರೂ ಪರವಾಗಿಲ್ಲ ಅಂತಂದು ತೆಗೆದು ಈಚೆ ಇಡ್ತಿದ್ದೆ. ಬಟ್ ಅಲ್ಲಿ ಅವಾರ್ಡ್ ನಾವು ಅನೌನ್ಸ್ ಮಾಡೋ ತನಕ ನನಗೆ ಗೊತ್ತಾಗಿಲ್ಲ. ಬಟ್ ಆದಮೇಲೆ ಗೊತ್ತಾಗಿದೆ ನನಗೆ, ಅನೌನ್ಸ್ ಆದಮೇಲೆ ಗೊತ್ತಾಗಿದೆ ಇವರು ಇಂತಿಂಥವ್ರು LOBBY ಮಾಡಿದ್ದಾರೆ, ಯಾರ್ಯಾರು ಆ ಸಿನಿಮಾದ ಬಗ್ಗೆ ಪರವಾಗಿ ಮಾತಾಡಿದಾರೋ ಇಂತಿಂಥವ್ರು ಇಂತಿಂಥವ್ರು ಮೊದಲೇ ಇದು ಮಾಡಿಕೊಂಡಿದ್ದಾರೆ, ಆಮೇಲೆ ಗೊತ್ತಾಗಿದೆ ನನಗೆ.
ಈ ಸ್ಟೇಟ್ ಅವಾರ್ಡ್ನಲ್ಲಿ ಪೊಲಿಟಿಕಲ್ ಪ್ರೆಷರ್ ಎಲ್ಲ ಭಾಳ ಜಾಸ್ತಿ ಇತ್ತ ನಿಮಗೆ?
ಪೊಲಿಟಿಕಲ್ ಪ್ರೆಷರೂ ಇತ್ತು ಇತ್ತು ಯಾರು ನನಗೆ ಎಷ್ಟೊಂದು ಇದಾಗ್ತಿತ್ತು, ಯಾರ್ಯಾರು ಎಲ್ಲರೂ ನೋಡದೇ ಇರೋರು, ನನಗೆ ಪರಿಚಯ ಇದ್ದವರು, ನನ್ನ ಜೊತೆ ತುಂಬ ಹಿಂದೆ ನಾನು ಅಸೋಸಿಯೇಟ್ ಆಗಿದ್ದ ಕೆಲಸ ಮಾಡಿದವರಂತೆಲ್ಲ ಬಂದು ತಿರುಪತಿ ಲಡ್ಡು ಪ್ರಸಾದ ಎಲ್ಲ ತೊಗೊಂಡು ಬಂದು ಕೊಡೋಕೆ ಬಂದು, ನಾನು ಯಾವುದೋ ಒಂದು ನನ್ನ ಪಾಡಿಗೆ ನಾನೆಲ್ಲೋ ಡಾಕ್ಯುಮೆಂಟ್ರಿ ಎಡಿಟಿಂಗ್ ಎಲ್ಲ ಇದ್ದರೆ ನಮ್ಮ ಮನೆಗೆ ಹೋಗಿ ನನ್ನ ಮಗನ ಹತ್ರ ಪ್ರಸಾದ ಕೊಟ್ಟು ತಿರ್ಗಿ ನನ್ನ ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಹುಡುಕೊಂಡು ಬಂದು, ಯಾಕಂದ್ರೆ ನಾನು ಸುಮಾರು ಜನಕ್ಕೆ ಸಿಗ್ತಿರ್ಲಿಲ್ಲ ಅವಾಗ ಅವಾರ್ಡು ಇದಾದಾಗ, ಅಲ್ಲಿ ಎಡಿಟಿಂಗಲ್ಲೇ ಬಂದ್ಬಿಟ್ಟು ಪ್ರಸಾದ ಎಲ್ಲ ಕೊಟ್ಬಿಟ್ಟು ಆಮೇಲೆ ಹೇಳಿ ಅದೇ ಕತೆಗಳೇ ಹೇಳ್ಕೊಳ್ಳೋರು. ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ, ತುಂಬ ಇದಾಗಿದೆ, ಅವಾರ್ಡ್ ಬಂದರೆ ಸಬ್ಸಿಡಿ ಬರುತ್ತೆ, ಆ ಥರದ್ದೇನೋ ಒಂದು ಭ್ರಮೆ ಅವ್ರಿಗೆ. ಭ್ರಮೆ ಅಲ್ಲ, ಅದು ನಿಜನೂ ಇತ್ತೇನೋ ಅದು ಅವಾರ್ಡ್ ಬಂದರೆ ಬರುತ್ತೆ ಅಂತ. ಆಮೇಲೆ ಪೊಲಿಟಿಕಲ್ ಇನ್ಫ್ಲೂಯೆನ್ಸೂ ಮಾಡಿದ್ದಾರೆ. ಅವಾಗ ಇವರಿದ್ದರು, ಧರಮ್ ಸಿಂಗ್ ಅವರಿದ್ದರು ಸಿ ಎಮ್ ಆಗಿ, ನಾನು ಅವಾರ್ಡ್ ಕಮಿಟಿಲಿದ್ದಾಗ. ಹಾಸನ್ನಿಂದ ಒಬ್ಬರು ಎಮ್ ಎಲ್ ಎ ಇದ್ದರು, ಅವರು ಇನ್ಫಾರ್ಮೇಷನ್ ಮಿನಿಸ್ಟರ್ ಆಗಿದ್ದರು. ಅವರು ಹೆಸರು ಏನಾಗಿದೆ ಹಾಸನ್ ಅವ್ರದ್ದು, ಅವರು ಇದ್ದರು ಅವರು. ಇವ್ರು ಧರಮ್ ಸಿಂಗ್ ಅವರು ಇದ್ದರು. ಧರಮ್ ಸಿಂಗ್ ಅವ್ರ ಹತ್ರ I P S I A S officer ಕೆಲಸ ಮಾಡ್ತಿದ್ರು, ಗೊತ್ತಿರುತ್ತೆ ಅನಿಸುತ್ತೆ ನಿಮಗೆ. ಅವ್ರ ಆಫೀಸಿಂದ ಫೋನ್ ಬಂತು, ಸಿ ಎಮ್ ಆಫೀಸಿಂದನೇ ಫೋನ್ ಬಂತು. ನಾನು ಅಲ್ಲಿ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಬಂತು. ಹ್ಞೂ, ಸಿ ಎಮ್ ಆಫೀಸಿಂದಾನೆ, ವಿಧಾನಸೌಧದಿಂದನೇ ಫೋನ್ ಬಂತು. ಆ ಸಿನಿಮಾ ನೋಡ್ತಾ ಇದ್ವಿ, ಅವ್ನು ಬಂದು ತ ಅಲ್ಲಿ ಬಾದಾಮಿ ಸ್ವಲ್ಪ ಪ್ಯೂನ್ ಕರ್ಕೊಂಡು ಹೋದ, ಸರ್ ಫೋನ್ ಇದೆ ಲ್ಯಾಂಡ್ಲೈನ್ ನಿಮಗೆ ಅಂತ. ಅವ್ರು ಲ್ಯಾಂಡ್ಲೈನಿಂದ ಲ್ಯಾಂಡ್ಲೈನಿಗೆ ಮಾಡಿದ್ರು. ಹೋಗಿ ಮಾತಾಡಿದೆ, ಅವ್ರು ಮಾತಾಡಿದ್ರು, ಈ ಥರದ್ದು ಸಾಹೇಬರು ತುಂಬ ಇಂಟ್ರೆಸ್ಟೆಡ್ ಇದ್ದಾರೆ. ಅದು ಅವ್ರು ಸಿ ಎಮ್ ಮಾತಾಡಿಲ್ಲ ನನ್ನ ಜೊತೆಗೆ, ಅವರು ತುಂಬ ಇಂಟ್ರೆಸ್ಟೆಡ್ ಇದ್ದಾರೆ, ಯಾವುದೋ ಒಂದು ಪರ್ಟಿಕ್ಯುಲರ್ ಸಿನಿಮಾ ಅದು ಹೆಸರು ಹೇಳಿ ಇಂಥ ಇಂಟ್ರೆಸ್ಟೆಡ್ ಇದ್ದಾರೆ ನೋಡಿ, ಅದಕ್ಕೆ ನೀ ಅದರಲ್ಲಿ ಏನು ಅರ್ಹತೆ ಇರುತ್ತಾ ಅವ್ರು ಅದನ್ನು ಹೇಳಿದ್ರು. ಅರ್ಹತೆ ಏನಿರುತ್ತೆ ನೋಡ್ಬಿಟ್ಟು ಯಾವುದಾದ್ರೂ ಒಂದು ಅವಾರ್ಡ್ ಕೊಡಿ ಅದಕ್ಕೆ, ಯಾವುದಾದ್ರು ಒಂದು ಕ್ಯಾಟಗರಿಲಿ, ಅವ್ರು ಇಂಥದ್ದೇ ಕೊಡಿ ಅಂತಲೂ ಹೇಳಿಲ್ಲ ಅವರು ಅಂತಂದರು. ಸರ್ ಈಗೆಲ್ಲ ಸಿನಿಮಾ ನೋಡ್ತಿದ್ವಿ, ಮಧ್ಯಾಹ್ನ ನಾನು ಇಷ್ಟೊತ್ತು ಇರೋಕ್ಕಾಗಲ್ಲ, ಸಾಯಂಕಾಲ ಆರು ಗಂಟೆ ಮೇಲೆ ನಾನು ಮಾತಾಡ್ತೀನಿ ಅಂತಂದೆ. ಇಟ್ಬಿಟ್ಟು ಫೋನ್ ಇಟ್ಟು ಓದಿ ಸಿನಿಮಾ ನೋಡಿದ್ವಿ. ನಾನು ಇವ್ರ ಹತ್ರ ಯಾರ ಹತ್ರನೂ ಹೇಳೂ ಇಲ್ಲ ನಾನು ಅದನ್ನ. ಅವ್ರು ಹೇಳಿದ್ರೆ ನಮ್ಮ ಕಮಿಟಿ ಹತ್ರ ಹೇಳಿದ್ರೆ ತಪ್ಪಾಗುತ್ತಲ್ಲ ತಿರ್ಗಾ, ಸೊ ಬೇರೆ ಬೇರೆ ಥರದ ಪರಿಣಾಮಗಳಾಗ್ಬೋದು, ಗೊತ್ತಿಲ್ಲ. ಕಮಿಟಿಯವರೇ ಯಾವುದಾದ್ರು ಆ ಸಿನಿಮಾದ ಪರವಾಗಿರ್ಬೋದು. ಸಾಯಂಕಾಲ ಆರು ಗಂಟೆ ಮೇಲೆ ಪ್ಯಾಕಪ್ ಆದಮೇಲೆ ನಮ್ಮದು ಇದು ಸಿನಿಮಾ ನೋಡೋದು, ನಾನು ಕಾರಲ್ಲಿ ಹೋಗ್ತಾ ಇದ್ದೆ, ನಾನು ಅದು ಆರ್ ವಿ ರೋಡಲ್ಲಿ ಹೋಗ್ತಾ ಇದ್ದೆ. ಮತ್ತೆ ಫೋನ್ ಮಾಡಿದ್ರು ಅವರು ಆಫೀಸಿಂದ, ಮಾಡಿದಾಗ ಹೇಳಿದ್ರು, ತಿರ್ಗಿ ಏನು ಮಾಡಿದ್ರಿ ನಾನು ಹೇಳಿದ್ದು ಅಂತ. ಸರ್ ಇಲ್ಲ, ಆ ಸಿನಿಮಾ ನೋಡಿದ್ವಿ ನಾವು, ಆ ಸಿನಿಮಾ ಯಾವುದು ಯಾವ ಪ್ರಶಸ್ತಿಗೂ ಅದು ಅರ್ಹ ಅಲ್ಲ, ಅದು ಅದು ಕಷ್ಟ ಆಗುತ್ತೆ ಕೊಡೋದು ಅಂತ ಅಂದೆ ನಾನು. ಅವ್ರು ಕೊನೆಗೆ ಹೇಳಿದ್ರು, ಅಲ್ಲ ನೀವು ಸಾಹೇಬರು ಇಂಟ್ರೆಸ್ಟ್ ಇದ್ದಾರೆ ನೋಡಿ, ಏನಾದ್ರು ಒಂದು ಮಾಡೋಕ್ಕಾಗುತ್ತಾ? ನಾನು ನೋಡಿ ಸರ್, ನಿಮ್ಮನ್ನು ಡಿಸಪಾಯಿಂಟ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ, ನಾವು ಓಕೆ ಒಂದು ಕೆಲಸ ಮಾಡೋಣ, ಆರು ಗಂಟೆಗೆ ನಾವು ದಿವಸ ಪ್ಯಾಕಪ್ ಮಾಡಿ ಎಲ್ಲರೂ ಹೊರಟೋಗ್ತಾರೆ ಮನೆಗೆ, ಎಲ್ಲರೂ ಹೊರಟೋದ್ಮೇಲೆ ಥಿಯೇಟ್ರ್ ಖಾಲಿ ಇರುತ್ತೆ, ಆಪ್ರೇಟ್ರಿಗೆ ಹೇಳ್ತೀನಿ ಅವ್ನು ಇರ್ತಾನೆ, ಆ ಸಿನಿಮಾನ ನೀವು ಬನ್ನಿ, ನಾನು ನೀವು ಕೂತ್ಕೊಂಡು ಸಿನಿಮಾ ನೋಡೋಣ ಇಬ್ಬರೂ. ಆ ಸಿನಿಮಾ ನೋಡಿದ್ಮೇಲೆ ಈ ಸಿನಿಮಾಗೆ ಈ ಥರದ್ದೊಂದು ಅವಾರ್ಡ್ ಕೊಡಿ ಅಂತ ನೀವು ಹೇಳಿ, ಅದು ನಾನು ಕನ್ಸಿಡ್ರ್ ಮಾಡಿ ನಾನು ಎಲ್ಲ ಕಮಿಟಿಗೂ ಕನ್ವಿನ್ಸ್ ಮಾಡಿ ನೀವು ಹೇಳಿದ್ದನ್ನು ನಾನು ಪ್ರಶಸ್ತಿ ಕೊಡ್ತೀನಿ, ಬನ್ನಿ ಕೂತ್ಕೊಂಡು ನೋಡೋಣ ಇಬ್ಬರು ಸಿನಿಮಾನ ಅಂತಂದೆ ನಾನು. ಆ ಸಿನಿಮಾ ನೋಡ್ಬಿಟ್ಟು ನಿಮ್ಗೆ ಅದಕ್ಕೆ ಇಂಥದ್ದು ಅವಾರ್ಡು ಕೊಡ್ಬೋದು ಅಂತ ನೀವು ಹೇಳಿ ಸಾಕು, ನಾನು ನನ್ನ ಇಡೀ ಕಮಿಟಿನ ನನ್ನ ಪರವಾಗಿ ನಂದು ಒಂದೇ ಒಂದು ಸಿನಿಮಾ ಆಗುತ್ತೆ, ಒಂದೇ ಒಂದು ಅವಾರ್ಡ್ ಆಗುತ್ತೆ, ಕೊಡಿಸ್ತೀನಿ, ಎಲ್ಲರನ್ನೂ ಒಪ್ಪಿಸಿ ಕೊಡಿಸ್ತೀನಿ ನಾನು, ನೀವು ಕೂತ್ಕೊಂಡು ನೋಡೋಣ, ಫುಲ್ ಸಿನಿಮಾ ನೋಡಿ ಇಂಥದ್ದು ಏನಾರು ಕೊಡ್ಬೋದು ಅಂತ ಹೇಳಿ, ನೀವು ಸಿನಿಮಾ ನೋಡಿದ್ದೀರಾ ಅಂದೆ, ಇಲ್ಲ ಅಂದ್ರೆ ಅವರು. ಸೊ ಬಂದು ಕೂತ್ಕೊಂಡು ನೋಡೋಣ ಸರ್ ನೋಡೋಣ ಅಂತ. ಆವತ್ತಿಗೆ ತಣ್ಣಗಾಗೋಯ್ತು, ಫೋನು ಇಲ್ಲ ಎಂಥದ್ದಿಲ್ಲ, ಓಕೆ ಬೇಡ ಬಿಟ್ಬಿಡಿ ಅಂತಂದ್ರು ಅವರು. ಆಮೇಲೆ ಅವರು ಇನ್ಫಾರ್ಮೇಷನ್ ಮಿನಿಸ್ಟ್ರ್ ಇದ್ರಲ್ಲ, ಅವರು ಫೋನ್ ಮಾಡಿದ್ರು ನನಗೆ, ಎಲ್ಲಿಗೆ, ಬಾದಾಮಿ ಹೌಸ್ಗೆ ಫೋನ್ ಮಾಡಿ ಅವ್ರು ಮಾತಾಡ್ತಾ ಮಾತಾಡ್ತಾ ಸಂತೋಷ. ಬಟ್ ಅವ್ರನ್ನ ಅವಾರ್ಡ್ ಶೂಟಿಂಗ್ ನೋಡೋಕೆ ಶುರು ಮಾಡೋಕ್ಕೆ ಮುಂಚೆ ಅವ್ರನ್ನ ಮೀಟ್ ಮೀಟಾಗಿ ಮೀಟ್ ಮಾಡೋಕ್ಕಾಗಿರಲಿಲ್ಲ ನಮಗೆ. ಆ ಮಾಡಿ ಒಂದು ದಿವಸ ಸಿಗೋಣ ಕಮಿಟಿ ಇವರು ಅಂತ ಹೇಳಿದ್ರು ಅವರು. ಸೊ ಓಕೆ ಸರ್ ಅಂತ. ಸೊ ಒಂದು ದಿವಸ ಸುಮ್ಮನೆ ಒಂದು ಪ್ರಿಲಿಮಿನರಿ ಮೀಟಿಂಗ್ ಥರ ಮಾಡಿದ್ವಿ ನಾವು ನೋಡೋಕ್ಕೆ ಶುರು ಮಾಡಿದ್ಮೇಲೆ. ಪ್ರಿಲಿಮಿನರಿ ಮೀಟಿಂಗು ನಮಗೆ ಇದರಲ್ಲಿ ಆವಾಗ ಇಲ್ಲಿತ್ತು, ವಾರ್ತಾ ಇಲಾಖೆ ಬಿಲ್ಡಿಂಗ್ ಹೊಸದು ಕಟ್ತಾಯಿದ್ರು, ಶಿವಾಜಿನಗರದ ಆಫೀಸಲ್ಲಿ ಇತ್ತದು. ಶಿವಾಜಿನಗರದ ಬಸ್ ಸ್ಟ್ಯಾಂಡ್ ಮೇಲ್ಗಡೆ ಟೆಂಪರರಿಯಾಗಿ ಆಫೀಸ್ ಇತ್ತು ಅವಾಗ. ಅಲ್ಲಿ ಒಂದೆರಡು ಮೀಟಿಂಗ್ ಮಾಡಿದ್ವಿ, ಅದು ಪ್ರಿಲಿಮಿನರಿ ಮೀಟಿಂಗ್ ಎಲ್ಲ ಮಾಡಿದ್ವಿ. ಆಮೇಲೆ ಇವರು ಎಲ್ಲರೂ ಮೆಂಬರ್ಸ್ ಎಲ್ಲ ಬಂದರು ಅವಾಗ, ಬಂದು ಎಲ್ಲ ಒಬ್ರಿಗೊಬ್ಬರೆಲ್ಲ ಪರಿಚಯ ಮಾಡಿಕೊಂಡು ಇದು ಮಾಡ್ಕೊಂಡ್ವಿ. ಬಿ ಎಲ್ ವೇಣು ಅಂತಿದ್ರು ರೈಟರು, ಅವರು ಅವಾಗ ಕಮಿಟಿಲಿದ್ದರು. ಅವರು ಎಲ್ಲ ಬಂದು ಮಾತಾಡಿದ್ರು. ಆಮೇಲೆ ಅವ್ರ ಕಮಿಟಿಗೆ ಏನೋ ಅವ್ರು ಬೇರೆ ಕಮಿಟ್ಮೆಂಟ್ ಇದೆ ಅಂತ ಅವ್ರು ಬರೋಕ್ಕಾಗಲಿಲ್ಲ. ಅದು ಅದಾದಮೇಲೆ ನಾವು ಈ ಶುರು ಮಾಡಿದ್ವಲ್ಲ, ಇದು ಶುರು ಮಾಡಿದ್ಮೇಲೆ ಒಂದು ದಿವ್ಸಕ್ಕೋ ಎರಡು ದಿವ್ಸಕ್ಕೋ ಮಿನಿಸ್ಟ್ರ್ ಅವಾಗ ಶಿವರಾಮ್ ಅಂತ ಆಗಿ ಅವರು ಫುಲ್ ಬಿಗಿನಿಂಗಲ್ಲೇ ಮಿನಿಸ್ಟ್ರಿ ಫಾರ್ಮ್ ಮಾಡಿದಾಗಲೇ ಅವ್ರು ಬಂದಿರಲಿಲ್ಲ ಅನಿಸುತ್ತೆ. ಫಸ್ಟು ಅದೇನೋ ಬೇರೆಯವ್ರ ಕಡೆ ಇತ್ತು ಅಥವಾ ಸಿ ಎಮ್ ಕಡೆನೇ ಇತ್ತು.
ಸೇಮ್ ಕಡೆ ಇತ್ತು.
ಆಮೇಲೆ ಇವರಿಗೆ ಶಿವರಾಮ ಅಂತ ಹಾಸನ ಕಡೆಯವರು ಮಿನಿಸ್ಟ್ರು, ಅವರು ವಾರ್ತಾ ಮಂತ್ರಿಗಳಾಗಿ ಬಂದರು ಅವರು. ಅವಾಗ ಒಂದು ಸಣ್ಣದೊಂದು ಇದನ್ನು ಮಾಡಿ ಹೈಟ್ ಈ ಥರ ಮಾಡಿ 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 ಮೆಂಬರ್ಸಿಗೆ ಇದು ಮಾಡಿದ್ರು. ಎಲ್ಲ ಹೋದ್ಮೇಲೆ ಅವ್ರ ಕಾರಿಡಾರ್ ಅವರು ಅವ್ರು ಇದಕ್ಕೆ ಹೋಗ್ತಾರಲ್ಲ ಚೇಂಬರ್ಗೆ, ಜೊತೆಗೆ ಹೋದ್ವಿ ನಡ್ಕೊಂಡು ಅವ್ರನ್ನ, ನಾನು ಹೋದೆ ಜೊತೆಗೆ. ಅವಾಗ ಹೇಳಿದ್ರು ಅವ್ರು ಒಂದು ಮಾತು ಹೇಳಿದ್ರು ಶಿವರಾಮ್ ಅವರು ವಾರ್ತಾ ಮಂತ್ರಿ, ನನಗೆ ನಮ್ಮ ಆಫೀಸಿಂದಾಗಲಿ, ನನ್ನ ಕಡೆಯಿಂದಾಗಲಿ, ನನ್ನ ಕಡೆಯಿಂದಾಗಲಿ ನಮ್ಮ ಆಫೀಸಿಂದಾಗಲಿ ಅಥವಾ ಮಿನಿಸ್ಟ್ರುಗಳು ಯಾವುದೇ ಮಿನಿಸ್ಟ್ರ್ ಆಗಲಿ, ವಿಧಾನಸೌಧ ಕಡೆಯಿಂದಾಗಲಿ ಯಾರೇ ಫೋನ್ ಬಂದ್ರೂ ಯಾರದೇ ನೀವು ಅದನ್ನು ಕನ್ಸಿಡರ್ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ನಿಮ್ಮ ಕಮಿಟಿಗೆ ಯಾವುದು ಒಳ್ಳೆ ಸಿನಿಮಾ ಅಂತ ಅನಿಸುತ್ತೆ, ಯಾವುದು ಪ್ರಶಸ್ತಿಗೆ ಅರ್ಹ ಅಂತ ಅನಿಸುತ್ತೆ, ಆ ಸಿನಿಮಾಗೆ ಅಷ್ಟೇ ಪ್ರಶಸ್ತಿ ಕೊಡಿ, ನಮ್ದು ಯಾರ್ದನ್ನು ಕನ್ಸಿಡರ್ ಮಾಡಬೇಡಿ. ಎಸ್ಪೆಷಲಿ ನನ್ನ ಡಿಪಾರ್ಟ್ಮೆಂಟಿಂದ ನಮ್ಮ ಆಫೀಸಿಂದ ಯಾರ್ದಾರು ಫೋನ್ ಬಂದರೆ ನೀವು ಕನ್ಸಿಡರೇ ಮಾಡಬೇಡಿ. ನೀವು ಅದೇನು ಕಮಿಟಿಲಿ ನೀವು ಸೆಲೆಕ್ಟ್ ಮಾಡಿ ತಂದು ಕೊಡ್ತೀರಿ ಅದನ್ನು ಬದಲಾಗದೆ ಇರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನೀವು ಯಾರಿಗೂ ಕ ಇದನ್ನು ಮಾಡೋ ಅವಶ್ಯಕತೆ ಇಲ್ಲ ಅಂತ ಒಂದು ಮಾತು ನನಗೆ ಸುಮ್ಮನೆ ಒಂದು ಕ್ಯಾಶುವಲಾಗೆ ಹೇಳಿದ್ರು ಅದನ್ನು. ಸೊ ಆ ಧೈರ್ಯದಿಂದಲೇ ನನಗೆ ಸಿ ಎಮ್ ಆಫೀಸಿಂದ ಫೋನ್ ಬಂದರೂ ನಾನು ಬೇಡ ಅಂತ ಹೇಳೋಕ್ಕೆ ಸಾಧ್ಯ ಆಗಿತ್ತು ನನಗೆ. ಆ ಧೈರ್ಯ ಇತ್ತು ನನಗೆ. ಅವರು ಅದೇ ಥರ ನಡ್ಕೊಂಡ್ರು ಅವರು.
ಸರ್, ಈಗ LOBBY ಅಂತ ಆದಾಗ ನಿಮಗೆ ಆಮೇಲೆ ಏನು ಅನ್ನಿಸ್ತು? LOBBY ಆಗಿದೆ ಅಂತ ಗೊತ್ತಾಯ್ತಲ್ಲ.
ಅಲ್ಲ, ಒಂದು ಅನ್ನಿಸ್ತು, ತೀರಾ ಸಿನಿಮಾಗಳು ಲಾಬಿಯಾಗಿ ಪ್ರಶಸ್ತಿ ಬಂದಿರೋ ಸಿನಿಮಾಗಳು ಕೂಡ ತುಂಬ ತೆಗೆದಾಕಂಥದ್ದೇನಿರ್ತಿರ್ಲಿಲ್ಲ. ತುಂಬ ಖರಾಬು, ಏನು ಪ್ರಯೋಜನ ಏನಿಲ್ಲ, ಅದಕ್ಕೆ ಪ್ರಶಸ್ತಿ ಬಂದಿದೆ ಅನ್ನೋಂಥದ್ದು ಯಾವುದು ಸಿನಿಮಾ ಇರಲಿಲ್ಲ. ಅದು ಪ್ರಶಸ್ತಿನಲ್ಲಿತ್ತು. ಸೊ ಇದ್ದಾಗ ಏನಾಗುತ್ತೆ, ಒಂದು ಒಂದು ಕೆಳಗೆ ಒಂದು ಇರುತ್ತೆ, ಒಂದಕ್ಕಿಂತ ಇದಕ್ಕೆ ನಂಬರ್ ವೈಸ್ ಕೌಂಟ್ ಮಾಡಿರ್ತೀವಿ. ಏಳಿದ್ದಿದ್ದು ಎಂಟಾಗಿರ್ಬೋದು, ಎಂಟಿದ್ದಿದ್ದು ಏಳಾಗಿರ್ಬೋದು, ಬಟ್ ಏನೂ ಇಲ್ಲದೆ ಇರೋದು ಅಲ್ಲಿ ಬಂದು ಯಾವುದು ಸೇರಿಕೊಂಡಿಲ್ಲ. ಬಟ್ ಆದ್ರೂ ಏಳು ಎಂಟು ಒಂಬತ್ತು ಹತ್ತು ಏನೇ ಇದ್ರೂ ಅವ್ರು LOBBY ಮಾಡ್ತಾರೆ ಅಂತ ಗೊತ್ತಿದ್ದಿದ್ರೆ ಮಾತ್ರ ಅದನ್ನು ಎತ್ತಿ ಆಚೆ ಇಡ್ತಿದ್ದೆ ನಾನು
ಸೊ ನಿಮ್ಮ ಜೊತೆಲಿದ್ದ ಮೆಂಬರ್ಸ್ಗಳು ನಿಮಗೆ ಕೈ ಕೊಟ್ಟರು,
ಮೋಸ್ಟ್ಲಿ. ಅದು ಕೈ ಕೊಟ್ರಂತಂದರೆ ಅವರು ನನಗೆ ಗೊತ್ತಿರೋ ಪ್ರಕಾರ ನನ್ನ ಟೈಮಲ್ಲಿದ್ದವರು ಯಾರು ದುಡ್ಡಿನ ಆಸೆಗೆ ಇದು ಮಾಡ್ತಿದ್ದವರು, ಆ ಥರದವರು ಈ ಥರದವರು ಇಲ್ಲ. ಏನೋ ಒಂದು ವಿಶ್ವಾಸಕ್ಕೋ ಅಥವಾ ಯಾರೋ ತುಂಬ ಕೇಳ್ಕೊಂಡಿರ್ತಾರೆ ಅಂತ ಅನ್ನೋದಕ್ಕೋ. ಆಮೇಲೆ ಅವರೂ ಎಲ್ಲ ಯಾರು ಜರ್ನಲಿಸ್ಟು ಇದ್ದರು ನನ್ನ ಜೊತೆಗೆ, ಉದಯ್ ಮರ್ಕಿಣಿ ಇದ್ದರು ನನ್ನ ಜೊತೆಗೆ, ಆಮೇಲೆ ಸರಜು ಕಾಟ್ಕರ್ ಇದ್ದರು, ಆಮೇಲೆ ಲೆಕ್ಚರರ್ಸು ಇದ್ದರು, ಪ್ರೊಫೆಸರ್ಗಳಿದ್ದರು, ರೈಟರ್ ಇದ್ದರು, ಕಾದಂಬರಿಕಾರರಿದ್ದರು. ಯಾರು ದುಡ್ಡು ಕಾಸಿಗೆ ಆಸೆ ಪಟ್ಟು ಆ ಥರದ್ದನ್ನು ಮಾಡಿ ಮಾಡೋಂಥವ್ರಲ್ಲ ಅವರು.
ಪ್ರೆಷರ್
ಯಾವುದೋ ಒಂದು ಪ್ರೆಷರು, ಒಂದು ಅಕಾಡೆಮಿಕಲ್ ಪರಿಚಯ ಇರುತ್ತೆ ಅವ್ರಿಗೆ, ಆ ಥರದ್ದು ಒಂದು ಹೇಳಿ ನೋಡೋಣ ಅಂತ ಅಂದ್ಕೊಂಡು ತೀರಾ ಆಗದೆ ಇದ್ದರೆ ಹೋಗಲಿ ಅನ್ನೋಂಥದ್ದು. ಬಟ್ ಏನಾಗ್ತಿತ್ತು, ಆ ಸಿನಿಮಾಗಳು ತೀರಾ ಬಿಟ್ಟಾಕಂಥ ಸಿನಿಮಾಗಳೇನಲ್ಲ ಅದು. ಓಕೆ, ಒಂದು ಪ್ರಶಸ್ತಿ ಹೋಗ್ಬೋದು ಅನ್ನೋ ಥರದ್ದು ಇರ್ತಿತ್ತು. ಬಟ್ ಅದು ಮೇಲೆ ಬಂದಾಗ ಅದೇ ಯೋಗ್ಯತೆ ಇರೋಂಥ ಇನ್ನೊಂದು ಸಿನಿಮಾಗೆ ಅನ್ಯಾಯ ಆಗಿರುತ್ತೆ ಅಲ್ಲಿ. ಅನ್ಯಾಯ ಆಗಿರೋದಂತೂ ನಿಜ ಅದು. ಬಟ್ ಈ ಅದಕ್ಕಾದಾಗ ಇದಕ್ಕೂ ಒಂದು ಸ್ವಲ್ಪ ಅನ್ಯಾಯ ಆಗಿರ್ತಿತ್ತು, ಬಟ್ ಅದು ಕರೆಕ್ಟಾಗಿ ಜಸ್ಟಿಫೈ ಆಗಿರ್ತಿತ್ತು ಅದು. ಸೊ ಅಷ್ಟರ ಮಟ್ಟಿಗೆ ಆಗಿದೆ ಅದು. ಅರ್ಹ ಸಿನಿಮಾಗಳಿಗೆ ಕೆಲವಕ್ಕೆ ನನ್ನ ಟೈಮಲ್ಲೂ ತಪ್ಪಿದೆ, ಬೇರೆ ಬೇರೆ ಈ ಥರದ ಕಾರಣಗಳಿಗೆ.
ಈಗಲೂ ನಡೀತಾ ಇದೆಯಾ ಲಾಬಿಗಳು?
ನಡೀತಾ ಇದೆ ಅಂತ ಅನಿಸುತ್ತೆ. ಅಲ್ಲ, ಇವಾಗ ನಡೀತಾ ಇರೋದಂತ ಅನಿಸುತ್ತೆ ಅಂತ ಅಂದರೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಇವಾಗ ಟಿ ವಿ ಇರೋದ್ರಿಂದ ಚಾನಲಲ್ಲಿ ಯಾವ್ದಾದ್ರು ಒಂದು ಸಿಕ್ಕರೆ ಅದನ್ನೊಂದು ವಾರ ಹಾಕ್ಕೊಂಡು ಅದನ್ನೊಂಥರ ಅದು ರುಬ್ಬಿ ಚಟ್ನಿನೂ ಮಾಡ್ತಾರೆ, ಮಸಾಲೆನೂ ಹರಿತಾರೆ. ಸೊ ಹಾಗಾಗಿ ಅದು ಎಲ್ಲರಿಗೂ ಗೊತ್ತಾದೇ ಆಗುತ್ತಲ್ಲ, ಪೇಪರಲ್ಲೂ ಬರುತ್ತೆ, ಟಿ ವಿಲಿ ಬರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರುತ್ತೆ. ಈಗ ಅಲ್ಲಿ ಓಪನ್ನಾಗೆ ಅವರ ಹೆಸರುಗಳಿಂದ ಹಿಡಿದು ಆ ಸಿನಿಮಾಗಳಿಂದ ಹಿಡಿದು ಯಾರೋ ದುಡ್ಡು ಕೊಡೋಕೆ ಹೋದ್ರೆ ಅವರೇ ಅನೌನ್ಸ್ ಮಾಡ್ತಾರೆ ಇಂಥವ್ರು ದುಡ್ಡು ಕೇಳಿದ್ರು ಅಂತ. ಸೊ ಅದರಿಂದ ಇದು ನನಗೆ ಗೊತ್ತಾಗೋಂಥದ್ದೇನು, ನನಗೆ ಅನ್ಸೋಂಥದ್ದೇನಿಲ್ಲ, ನಾನೇನು ಅಂದಾಜು ಮಾಡೋಂಥದ್ದು ಊಹೆ ಮಾಡೋಂಥದ್ದೇನಿಲ್ಲ. ಅದು ಅದು ಓಪನ್ನಾಗೇ ಇದೆ, ಓಪನ್ನಾಗೇ LOBBY ನಡೆಯುತ್ತೆ ಅಂತ ಗೊತ್ತಾಗ್ತಿದೆ. ಈಗ ಬ್ರೋಕರ್ಸು ಯಾರು ಬಂದಂಗಿಲ್ಲ, ನನಗೆ ನನ್ನ ಅನುಭವಕ್ಕೆ ಬಂದಿಲ್ಲ ನೇರವಾಗಿ.
ಬ್ರೋಕರ್ಸ್ ನಮ್ಮ ಇಂಡಸ್ಟ್ರಿಯಲ್ಲೇ ಅವರಲ್ಲ ಸರ್ ಕೆಲವ್ರು ಬರೋದಕ್ಕೆ.
ಅಲ್ಲ, ನನಗೆ ಇವು ಇತ್ತೀಚೆಗಿರ್ಬೋದು, ಅದು ನಾವು ಮಾಡಿದ ಟೈಮಲ್ಲಿ ಏನು ಇರಲಿಲ್ಲ ಅಂತ ಅನ್ಸುತ್ತೆ, ಅಥವಾ ಇದ್ರೋ ಗೊತ್ತಿಲ್ಲ ನನಗೆ. ನನ್ನ ಇದಕ್ಕೆ ಗಮನಕ್ಕೆ ಬಂದಿಲ್ಲ ನೇರವಾಗಿ ಬ್ರೋಕರ್ಗಳು. ನೇರವಾಗಿ ಅವರೇ ಪ್ರೊಡ್ಯೂಸರ್ ಕಡೆಯವರು ಅಥವಾ ಅವ್ರ ಕಡೆಯವರು ಇನ್ಯಾರಿಗೋ ಫೋನ್ ಮಾಡಿ. ನನಗೆ ಮೊದಲಿಂದ ಒಂದು ಅದು ಒಳ್ಳೆಯ ಹೆಸರು ಹೌದು, ಕೆಟ್ಟ ಹೆಸರು ಹೌದು. ನನಗೆ ಈ ಸಿಡುಕ ಕೋಪಿಷ್ಟ ಅಂತ ಒಂದಿದೆ ಮೊದಲಿಂದ. ಭಾಳ ಸರಿ ನಿಮ್ಮ ಜರ್ನಲಿಸ್ಟ್ಗಳೇ ಹೇಳ್ತಿದ್ರು ಕುತ್ಕೊಂಡು, ಯಾರ ಹತ್ರ ಬೇಕಾದ್ರೆ ಏನು ಬೇಕಾದ್ರೆ ಬಾಯಿ ಬಿಡಿಸ್ಬೋದು, ಈ ವಿಶ್ವನಾಥ್ ಹತ್ರ ಬಾಯಿ ಬಿಡಿಸೋದು ಭಾಳ ಕಷ್ಟ ಅಂತ ಅನ್ನೋರು.
ಇದು ಬಿಡೋಕ್ಕೆ ಹದಿನೈದು ವರ್ಷ ಆಯ್ತಲ್ಲ.
ಅಲ್ಲ, ತುಂಬ ಹೇಳ್ತಿದ್ರು ಅದನ್ನು. ಸೊ ಭಾಳ ಕಷ್ಟ ಅಂತ ಹೇಳೋರು. ಆಮೇಲೆ ನನ್ನ ಸಿಡ್ಕ ಅಂತ ಒಂದು ಹೆಸರಿದೆ ನನಗೆ, ಭಾಳ ಭಾಳ ಸರಿ ಹೇಳ್ತಾರೆ. ಎಷ್ಟೊಂದು ಸರಿ ನಾನು ಆರ್ಟಿಸ್ಟ್ಗಳ ಮೇಲೆ ನಾನು ಅಸೋಸಿಯೇಟ್ ಆಗಿದ್ದಾಗ ಜಾಸ್ತಿ ಮಾಡ್ತಾಯಿದ್ದೆ. ಡೈರೆಕ್ಟರ್ ಆದಮೇಲೆ ಸ್ವಲ್ಪ ಕಂಟ್ರೋಲು, ಅದಕ್ಕೆ ಕೆಲಸ ಕೆಡುತ್ತೆ ಅಂತ. ನನ್ನ ನಮ್ಮ ಡೈರೆಕ್ಟ್ರ್ ಪುಟ್ಟಣ್ಣವ್ರ ಜೊತೆಗಿದ್ದಂತೂ ಸಿಕ್ಕಾಪಟ್ಟೆ ಸಿಡ್ತಾ ಇದ್ದೆ. ಆರತಿ ಅವರೇ ನನಗೆ ಹೇಳೋರು, ನಿಮ್ಮ ಲೈಫಲ್ಲಿ ನಿಮ್ಗೆ ಮದುವೆ ಆಗಲ್ಲ, ಯಾವ ಹುಡುಗಿನೂ ನಿಮ್ಮನ್ನು ಇಷ್ಟಪಡಲ್ಲ, ಹಿಂಗೆ ಸಿಡ್ಕಿದ್ರೆ ಯಾರ್ರೀ ನಿಮ್ಮನ್ನು ಮದುವೆ ಆಗ್ತಾರೆ ಅಂತೆಲ್ಲ ಹೇಳೋರು ನನಗೆ ಅವರು. ಯಾಕೆಂದರೆ ಅವ್ರದ್ದು ಅವ್ರು ಅವ್ರಿಗೊಂದು ನಮ್ಮ ಡೈರೆಕ್ಟ್ರ್ ಯಾವಾಗಲೂ ಊಟ ಆದಮೇಲೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮಲಗೋರು. ಸೊ ನಾ ಅವ್ರು ಅವ್ರು ಮಲಗ್ತಾರೆ ಡೈರೆಕ್ಟ್ರ್ ಅವರು. ಆರ್ಟಿಸ್ಟ್ಗಳು ಊಟ ಆಗಿದ ತಕ್ಷಣ ಹೋಗ್ಬಿಟ್ಟು ಮೇಕಪ್ಪು ಕಾಸ್ಟ್ಯೂಮು ಟಚಪ್ಪು ಎಲ್ಲ ಮಾಡ್ಕೊಂಡು ಬರಬೇಕು ತಾನು ಮಧ್ಯಾಹ್ನ. ಸೊ ಇವ್ರು ಯಾರೋ ಮಲ್ಕೊಂಡು ಇದು ಲೇಟ್ ಮಾಡಿಬಿಟ್ರೆ ನಂಗೆ ಕೋಪ ಬರೋದು, ಹೋಗಿ ಸಿಡುಕ್ತಿದ್ದೆ. ಇದು ಆರತಿಯವರು ಏನಾರು ಊಟ ಆದಮೇಲೆ ಒಂದು ಹತ್ತು ನಿಮಿಷ ಏನಾರು ಅವ್ರು ಏನಾರು ಮಲ್ಗ್ತಿದ್ರು, ಅವ್ರ ರೂಮ್ಗೆ ಹೋಗಿ ನಾನು ಮೇಡಮ್ ಎದೇಳಿ ಬೇಗ ರೆಡಿಯಾಗಿ ಲೇಟ್ ಆಗುತ್ತೆ ಡೈರೆಕ್ಟ್ರ್ ಬೈತಾರೆ, ಹಿಂಗೆ ಮಾತಾಡ್ತಾನೆ ಇರಲಿಲ್ಲ. ಮೇಡಮ್ ಎದೇಳಿ ಡೈರೆಕ್ಟ್ರ್ ಬೈತಾರೆ ಅಂದರೆ ಸ್ಟಾರ್ಟ್ ಮಾಡೋದೇ ಹೈ ರೇಂಜಲ್ಲಿ ಸ್ಟಾರ್ಟ್ ಮಾಡ್ತಿದ್ದೆ ನಾನು. ಡೈರೆಕ್ಟ್ರ್ ಬೈತಾರೆ, ಎದೇಳಿ ನಮ್ಗೆ ಕಷ್ಟ, ನನ್ನ ರೆಡಿ ರೆಡಿ ಆಗ್ಬೇಕು, ಇನ್ನು ಐದು ನಿಮಿಷದಲ್ಲಿ ಬಂದ್ಬಿಡ್ಬೇಕು ನೀವು ಹಂಗೆ ಹಿಂಗೆ ಅಂತ. ಆಮೇಲೆ ಅವ್ರು ನೋಡೋರು, ಬೇರೆಯವ್ರನ್ನೂ ಬೇರೆಯವ್ರ ಬಗ್ಗೆನೂ ನಾನು ಜೋರು ಮಾಡ್ತಾಯಿದ್ದೆ, ಕೆಲಸ ಆಗದೆ ಇದ್ದರೆ ರೇಗ್ತಿದ್ದೆ ನಾನು. ಸೊ ಹಾಗಾಗಿ ನನ್ನ ಹತ್ರ ನೇರವಾಗಿ ಮಾತಾಡೋಕ್ಕೆ ಈ LOBBY ಮಾಡೋರಾಗಲಿ ಅವರಾಗಲಿ ಇವರಾಗಲಿ ಸ್ವಲ್ಪ ಹೆದರೋರು. ಇಲ್ಲಾಂದರೆ ಅಲ್ಲಿ ಕೆಳಗಡೆ ಎದುರುಗಡೆ ಹೋಟ್ಲಲ್ಲಿರೋ ಮನುಷ್ಯ ನೇರವಾಗಿ ನಮ್ಮ ಮನೆಗೆ ಬರ್ತಿದ್ದ. ಫೋನ್ ಮಾಡ್ಕೊಂಡು ಫೋನ್ ಮಾಡಿಕೊಂಡು ಇದು ಮಾಡ್ತಿರ್ಲಿಲ್ಲ. ಬಟ್ ಏನಾಗುತ್ತೆ, ತುಂಬ ಎದುರಿಗೆ ಬಂದು ಕೂತ್ಕೊಂಡು ಗೋಳಾಡಿ ಒಂಥರ ದಯನೀಯ ಸ್ಥಿತಿ ಅನ್ನೋ ಥರ ತೋರಿಸ್ಕೋತಾರೆ. ಯಾವುದು ದಯನೀಯ ಸ್ಥಿತಿ ಇರಲ್ಲ, ಒಳಗಡೆ ಆ ಕಡೆ ತಿರುಗಿದ ತಕ್ಷಣ ಚೆನ್ನಾಗಿರ್ತಾರೆ ಅವರೆಲ್ಲ. ಇಲ್ಲಿ ತೋರಿಸ್ಕೊಳ್ಳೋಕ್ಕೋಸ್ಕರ ಹಂಗೆ ಎಲ್ಲ ಒಂಥರ ಈ ಆಫ್ the screen act ಮಾಡ್ತಾರೆ ಸುಮಾರು ಜನ. ಆ್ಯಕ್ಟ್ ಮಾಡ್ಕೊಂಡು ಎಲ್ಲ ತುಂಬ ಕೇಳಿದಾಗ ನಮಗೇನೆ ಒಂಥರ ಅನಿಸುತ್ತೆ ಅದು, ಅಯ್ಯೋ ಕಷ್ಟ ಅಂತ. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೆ ನಾನು ನಮ್ಮ ಮನೆ ಬಿಟ್ಬಿಟ್ಟು ಕಬ್ಬನ್ ಪಾರ್ಕಲ್ಲಿ ಹೋಗಿ ಕೂತ್ಕೋತಾ ಇದ್ದಿದ್ದು. ಕೇಳಿದ್ರೆ ಅವ್ರು ಅವ್ರು ಕೇಳೋದು ಬೇಡ ನನ್ನ, ನಾನು ಅವ್ರಿಗೆ ಆನ್ಸರ್ ಮಾಡೋದು ಬೇಡ ಅಂತ.
ನೀವು ಯಾವತ್ತನ LOBBY ಮಾಡಿದ್ರಾ ಅವಾರ್ಡ್ಗೆ?
ಮಾಡಿಲ್ಲ. ಕಮಿಟಿಲಿ ನೀವು ನೋಡ್ತಾ ಇದ್ದಾರೆ ಅಂತಲೇ ಗೊತ್ತಿರ್ತಿರ್ಲಿಲ್ಲ ನಮಗೆ ನಮ್ಮ ಕಾಲದಲ್ಲಿ.